ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಅವಧಿಯಲ್ಲಿ ನಾವು ಅತಿ ದೊಡ್ಡ ಮತ್ತು ಅತಿ ಸಂಖ್ಯೆ ಚಿಕ್ಕ ಸಂಖ್ಯೆಗಳ ಬಗ್ಗೆ ನೋಡೋಣ. ಈಗ ಅಂಕಿಗಳಂತಂದರೆ ಒಂದರಿಂದ ಒಂಬತ್ತರವರೆಗೆ ನಾವು ಅಂಕಿಗಳಂತ ಹೇಳ್ತೀವಿ. ಇವು ಒಂದರಿಂದ ಒಂಬತ್ತರವರೆಗೆ ಎಣಿಸ್ತಾ ಹೋದರೆ ಒಂಬತ್ತು ಅನ್ನೋದು ಅತ್ಯಂತ ದೊಡ್ಡದಾದಂಥ ಒಂದು ಸಂಖ್ಯೆ ಅಂತ ಹೇಳ್ತೀವಿ. ಒಂದು ಅಂಕಿದು ಇಲ್ಲಿ ನೋಡಿ, ಒಂದು ಅಂಕಿ ಅತ್ಯಂತ ದೊಡ್ಡ ಸಂಖ್ಯೆ ಒಂಬತ್ತು ಅಂತ ಹೇಳ್ತಾ ಇದ್ದೇವೆ. ಒಂಬತ್ತರ ನಂತರ ಅದಕ್ಕೆ ಒಂದು ಕೂಡಿಸಿದ್ರೆ ನೋಡಿ, ಒಂಬತ್ತಕ್ಕೆ ಒಂದನ್ನು ಸೇರಿಸಿದರೆ ಅದು ಹತ್ತಾಗುತ್ತೆ. ಹತ್ತಂದ್ರೆ ಎರಡು ಅಂಕಿ ಆಯ್ತು. ಇದೊಂದು ಅಂಕಿ, ಇದೊಂದು ಅಂಕಿ, ಎರಡು ಅಂಕಿ, ಒಂದು ಬಿಡಿ ಸ್ಥಾನದ ಅಂಕಿ, ಒಂದು ಹತ್ತರ ಸ್ಥಾನದ ಅಂಕಿ, ಎರಡು ಅಂಕಿ ಆಯ್ತು. ಇದು ಎರಡು ಅಂಕಿ ಅತ್ಯಂತ ಚಿಕ್ಕದಾದಂಥ ಸಂಖ್ಯೆ. ಹಾಗಾದ್ರೆ ಒಂದು ಅಂಕಿ ಚಿಕ್ಕ ಸಂಖ್ಯೆ ಒಂದು. ಅದೇ ರೀತಿಯಾಗಿ ಎರಡು ಅಂಕಿ, ಒಂದು ಅಂಕಿಯ ದೊಡ್ಡ ಸಂಖ್ಯೆಗೆ ಒಂದು ಅಂಕಿಯ ಚಿಕ್ಕ ಸಂಖ್ಯೆಯನ್ನು ಸೇರಿಸಿದ್ರೆ ಎರಡು ಅಂಕಿಯ ಚಿಕ್ಕ ಸಂಖ್ಯೆ ಬರುತ್ತೆ. ಒಂದು ಅಂಕಿಯ ದೊಡ್ಡ ಸಂಖ್ಯೆಗೆ ಒಂದು ಅಂಕಿ ಚಿಕ್ಕ ಸಂಖ್ಯೆ ಸೇರಿಸಿದ್ರೆ ಎರಡು ಅಂಕಿ ದೊಡ್ಡ ಸಂಖ್ಯೆ ಬರ್ತದೆ. ಒಂಬತ್ತಾದ ತಕ್ಷಣ ಹತ್ತು, ಎರಡು ಅಂಕಿ. ಅದೇ ರೀತಿಯಾಗಿ ಎರಡು ಅಂಕಿ ದೊಡ್ಡ ಸಂಖ್ಯೆ ಅಂದರೆ ನಾವು ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೊಂದು, ಹದಿಮೂರು, ಹದಿನಾಲ್ಕು ಹೀಗೆ ಎಣಿಸ್ತಾ ಹೋದಾಗೆ ತೊಂಬತ್ತೊಂಬತ್ತರವರೆಗೆ, ತೊಂಬತ್ತೊಂಬತ್ತಾದ ತಕ್ಷಣ ನೂರು ಬರುತ್ತೆ. ತೊಂಬತ್ತೊಂಬತ್ತು ಅನ್ನೋದು ಏನಪ್ಪಾ ಅಂದ್ರೆ ಎರಡು ಅಂಕಿಯ ದೊಡ್ಡ ಸಂಖ್ಯೆ. ನಾವು ದೊಡ್ಡ ಸಂಖ್ಯೆ ನೋಡ್ಕೊಂಬಿಡೋಣ. ಈಗ ಮೂರು ಅಂಕಿ ದೊಡ್ಡ ಸಂಖ್ಯೆ ಅಂದರೆ ಮೂರು ಒಂಬತ್ತು ಬರಿಬೇಕು. ಒಂಬತ್ತು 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 ಮೂರು ಸಾರಿ ಬರಿಬೇಕು. ಮೂರು ಅಂಕಿ ದೊಡ್ಡ ಸಂಖ್ಯೆ. ನಾಲ್ಕು ಅಂಕಿ ದೊಡ್ಡ ಸಂಖ್ಯೆ ಅಂದ್ರೆ ನಾಲ್ಕು ಒಂಬತ್ತು ಬರಿಬೇಕು, ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಐದು ಅಂಕಿ ದೊಡ್ಡ ಸಂಖ್ಯೆ ಐದು ಒಂಬತ್ತು ಬರೆಯೋದು, ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಆರು ಅಂಕಿ ದೊಡ್ಡ ಸಂಖ್ಯೆ ಆರು ಒಂಬತ್ತು ಬರೆಯೋದು, ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಏಳು ಅಂಕಿ ದೊಡ್ಡ ಸಂಖ್ಯೆ ತೊಂಬತ್ತೊಂಬತ್ತು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಎಂಟು ಅಂಕಿಯ ದೊಡ್ಡ ಸಂಖ್ಯೆ, ಎಂಟು ಅಂಕಿ ಅಂದ್ರೆ ಎಂಟು ಒಂಬತ್ತು ಬರೆಯೋದು, ಒಂಬತ್ತು ಕೋಟಿ ತೊಂಬತ್ತೊಂಬತ್ತು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಹತ್ತು ಒಂಬತ್ತು ಅಂಕಿಯ ದೊಡ್ಡ ಸಂಖ್ಯೆ ಅಂದರೆ ತೊಂಬತ್ತೊಂಬತ್ತು ಕೋಟಿ ತೊಂಬತ್ತೊಂಬತ್ತು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಅಂದರೆ ದೊಡ್ಡ ಅಂಕಿ ಬರೀಬೇಕಾದ್ರೆ ಎಷ್ಟು ಅಂಕಿ ಹೇರ್ತಾರೆ? ಐದು ಅಂಕಿ ಅಂದರೆ ಐದು ಒಂಬತ್ತು ಬರೆಯೋದು, ಆರು ಅಂಕಿ ಅಂದರೆ ಆರು ಒಂಬತ್ತು ಬರೆಯೋದು, ಹತ್ತು ಅಂಕಿ ದೊಡ್ಡ ಸಂಖ್ಯೆ ಅಂತ ಕೇಳಿದ್ರೆ ಹತ್ತು ಒಂಬತ್ತು ಬರೆಯೋದು. ಸರಿ, ಹಾಗಾದ್ರೆ ಬರೆದ ತಕ್ಷಣ ನೆಕ್ಸ್ಟ್ ಚಿಕ್ಕ ಸಂಖ್ಯೆ ಕೇಳಿದರೆ ಅದರ ಹಿಂದಿನ ಈಗ ಐದು ಅಂಕಿ ಚಿಕ್ಕ ಸಂಖ್ಯೆ ಕೇಳಿದರೆ ನಾಲ್ಕು ಅಂಕಿ ದೊಡ್ಡ ಸಂಖ್ಯೆಗೆ ಒಂದನ್ನು ಸೇರಿಸೋದು, ಅದು ಐದು ಅಂಕಿ ಚಿಕ್ಕ ಸಂಖ್ಯೆ ದೊರೆಯುತ್ತೆ. ನಮಗೆಲ್ಲ ಗೊತ್ತು, ನಾಲ್ಕು ಅಂಕಿ ದೊಡ್ಡ ಸಂಖ್ಯೆ ಒಂಬತ್ತು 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 ನಾಲ್ಕು ಸಾರಿ ಬರೆಯೋದು ಅಂತ ಹೇಳಿದ್ದೀನಿ. ಆರು ಅಂಕಿ ದೊಡ್ಡ ಸಂಖ್ಯೆ ಆರು ಒಂಬತ್ತು ಬರೆಯೋದು ಅಂತ ಹೇಳಿದ್ದೀನಿ. ಹೀಗೆ ನಾವು ಚಿಕ್ಕ ಸಂಖ್ಯೆ ಕೇಳಿದಾಗ, ಏಳು ಅಂಕಿ ಚಿಕ್ಕ ಸಂಖ್ಯೆ ಕೇಳಿದಾಗ ಆರು ಅಂಕಿ ದೊಡ್ಡ ಸಂಖ್ಯೆಗೆ ಒಂದನ್ನು ಸೇರಿಸ್ಬೇಕು. ಈಗ ನೋಡಿ, ಒಂದು ಅಂಕಿಯ ದೊಡ್ಡ ಸಂಖ್ಯೆಗೆ ಒಂದನ್ನು ಸೇರಿಸಿದ್ರೆ ಎರಡು ಅಂಕಿ ಚಿಕ್ಕ ಸಂಖ್ಯೆ ಬಂದಿದೆ. ಎರಡು ಅಂಕಿ ದೊಡ್ಡ ಸಂಖ್ಯೆಗೆ ಎರಡು ಅಂಕಿಯ ದೊಡ್ಡ ಸಂಖ್ಯೆಗೆ ಒಂದನ್ನು ಸೇರಿಸಿದರೆ ಮೂರು ಅಂಕಿಯ ಚಿಕ್ಕ ಸಂಖ್ಯೆ ಬಂದಿದೆ. ಮೂರು ಅಂಕಿಯ ದೊಡ್ಡ ಸಂಖ್ಯೆಗೆ ಒಂದನ್ನು ಸೇರಿಸಿದರೆ ನಾಲ್ಕು ಅಂಕಿಯ ಚಿಕ್ಕ ಸಂಖ್ಯೆ ಬಂದಿದೆ. ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆಗೆ ಒಂದನ್ನು ಸೇರಿಸಿದರೆ ಐದು ಅಂಕಿಯ ಚಿಕ್ಕ ಸಂಖ್ಯೆ ಬಂದಿದೆ.
ಐದು ಅಂಕೆ ದೊಡ್ಡ ಸಂಖ್ಯೆ ಒಂದನ್ನು ಸೇರಿಸಿದರೆ ಆರು ಅಂಕೆ ಚಿಕ್ಕ ಸಂಖ್ಯೆ ಬರುತ್ತೆ. ಹೀಗೆ ಒಂದಂಕೆ ಚಿಕ್ಕ ಸಂಖ್ಯೆ ಅಂದರೆ ಒಂದು, ಎರಡು ಅಂಕೆ ಚಿಕ್ಕ ಸಂಖ್ಯೆ ಅಂದರೆ ಹತ್ತು, ಮೂರಂಕೆ ಚಿಕ್ಕ ಸಂಖ್ಯೆ ಅಂದರೆ ನೂರು, ನಾಲ್ಕು ಅಂಕೆ ಚಿಕ್ಕ ಸಂಖ್ಯೆ ಅಂದರೆ ಸಾವಿರ, ಐದು ಅಂಕೆ ಚಿಕ್ಕ ಸಂಖ್ಯೆ ಅಂದರೆ ಹತ್ತು ಸಾವಿರ, ಆರು ಅಂಕೆ ಚಿಕ್ಕ ಸಂಖ್ಯೆ ಅಂತಂದರೆ ಒಂದು ಲಕ್ಷ, ಏಳು ಅಂಕೆ ಚಿಕ್ಕ ಸಂಖ್ಯೆ ಹತ್ತು ಲಕ್ಷ, ಎಂಟು ಅಂಕೆ ಚಿಕ್ಕ ಚಿಕ್ಕ ಸಂಖ್ಯೆ ಒಂದು ಕೋಟಿ, ಒಂಬತ್ತು ಅಂಕೆ ಚಿಕ್ಕ ಸಂಖ್ಯೆ ಹತ್ತು ಕೋಟಿ. ನಾವು ಚಿಕ್ಕ ಸಂಖ್ಯೆಯನ್ನ ಸರಳವಾಗಿ ಬರೀಬೋದು. ಹೇಗೆ? ದೊಡ್ಡ ಸಂಖ್ಯೆ ತಮಗೆಲ್ಲ ಗೊತ್ತು, ಐದು ಅಂಕಿ ಕೇಳಿದ್ರೆ ಐದು ಒಂಬತ್ತು ಬರೀಬೇಕಂತ ಹೇಳಿದ್ದೀನಿ. ಅದಕ್ಕೆ ಈಗ ಆರು ಅಂಕೆ ಚಿಕ್ಕ ಸಂಖ್ಯೆ ಕೇಳಿದರೆ ಅದರ ಹಿಂದಿನ ದೊಡ್ಡ ಸಂಖ್ಯೆ ಐದು ಅಂಕೆ ದೊಡ್ಡ ಸಂಖ್ಯೆಗೆ ಒಂದನ್ನು ಸೇರಿಸಬೇಕು. ಅವಾಗ ನಮಗೆ ಆರು ಅಂಕೆ ಚಿಕ್ಕ ಸಂಖ್ಯೆ ಸಿಗ್ತದೆ. ಹತ್ತು ಅಂಕೆ ಚಿಕ್ಕ ಸಂಖ್ಯೆ ಕೇಳ್ತಾರೆ. ಹತ್ತು ಅಂಕೆ ಚಿಕ್ಕ ಸಂಖ್ಯೆ ಅಂದರೆ ಒಂಬತ್ತು ಅಂಕೆ ದೊಡ್ಡ ಸಂಖ್ಯೆ. ಒಂಬತ್ತು ಅಂಕೆ ದೊಡ್ಡ ಸಂಖ್ಯೆ ಅಂದರೆ ಒಂಬತ್ತನ್ನ ಒಂಬತ್ತು ಸಾರಿ ಬರೆಯೋದು, ಅದಕ್ಕೆ ಒಂದನ್ನು ಸೇರಿಸೋದು. ಅವಾಗ ನಮಗೆ ಹತ್ತು ಅಂಕೆ ಚಿಕ್ಕ ಸಂಖ್ಯೆ ಬರ್ತಾ ಇದೆ. ಈ ರೀತಿಯಾಗಿ ನಾವು ಅತ್ಯಂತ ದೊಡ್ಡ ಸಂಖ್ಯೆಗಳನ್ನು ಹಾಗೂ ಅತ್ಯಂತ ಚಿಕ್ಕ ಸಂಖ್ಯೆಗಳನ್ನು ಸರಳವಾಗಿ ಬರೆಯಬಹುದು. ಇದರ ಆಧಾರದ ಮೇಲೆ ಯಾವ ರೀತಿಯಾದಂಥ ಸಮಸ್ಯೆಗಳು ಬರ್ತಾ ಇದ್ದಾವೆ ಎಂಬುದನ್ನು ನೋಡೋಣ. ಅಂದರೆ ನಾಲ್ಕು ಅಂಕೆ ದೊಡ್ಡ ಸಂಖ್ಯೆಗೆ ಐದು ಅಂಕೆ ದೊಡ್ಡ ಸಂಖ್ಯೆಯನ್ನು ಕೂಡಿಸಿ ಮೊತ್ತ ಕಂಡುಹಿಡಿಯಿರಿ ಅಥವಾ ವ್ಯತ್ಯಾಸವನ್ನು ಮಾಡಿ, ಈ ರೀತಿಯಾಗಿ ಗುಣಲಬ್ಧವನ್ನು ಕಂಡುಹಿಡಿಯಿರಿ, ಭಾಗಾಕಾರವನ್ನು ಮಾಡಿ, ಈ ರೀತಿಯಾದಂಥ ಸಮಸ್ಯೆಗಳು ನಂತರ ಗಣಿತದ ಮೂಲ ಕ್ರಿಯೆಗಳು ಏನಪ್ಪ ಅಂತಂದರೆ ಇದರ ಮೇಲೆ ಇರ್ತಾ ಇದ್ದಾವೆ. ಅವುಗಳು ಯಾವ ರೀತಿಯಾದಂಥ ಲೆಕ್ಕಗಳಿದ್ದಾವೆ ಎಂಬುದನ್ನು ನೋಡೋಣ. ಹಾಯ್ ವಿದ್ಯಾರ್ಥಿಗಳೇ, ನಾವು ಇಲ್ಲಿಯವರೆಗೆ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳನ್ನು ಒಂದಂಕಿಯಿಂದ ಎರಡಂಕಿ, ಮೂರಂಕಿ ಇವನ್ನೆಲ್ಲವನ್ನು ನೋಡಿದ್ದೇವೆ. ಆ ಒಂದಂಕಿ ಎರಡಂಕಿ ಅಂದರೆ ಅತಿ ದೊಡ್ಡ ಸಂಖ್ಯೆ ಹಾಗೂ ಅತಿ ಚಿಕ್ಕ ಸಂಖ್ಯೆಗಳಿಗೆ ಸಂಬಂಧಿಸಿದಂತೆ ಯಾವ ರೀತಿಯಾದಂತಹ ಸಮಸ್ಯೆಗಳು ಪರೀಕ್ಷೆಯಲ್ಲಿ ಬರ್ತಾ ಇದ್ದಾವೆ ಎಂಬುದನ್ನು ಕೆಲವೊಂದು ಉದಾಹರಣೆಗಳ ಮೂಲಕ ನೋಡೋಣ. ಇಲ್ಲಿ ಮೊದಲನೇ ಉದಾಹರಣೆ ನೋಡಿ. ಮೊದಲನೇದು ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ ಮತ್ತು ನಾಲ್ಕು ಅಂಕಿಯ ಚಿಕ್ಕ ಸಂಖ್ಯೆಗಳ ಮೊತ್ತವೇನು ಅಂತ ಕೇಳಿದ್ದಾರೆ. ಅಂದರೆ ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ ತಮಗೆಲ್ಲ ಗೊತ್ತಿದೆ. ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ, ದೊಡ್ಡ ಸಂಖ್ಯೆ ಅಂದರೆ ಎಷ್ಟು ಅಂಕಿ ಹೇಳ್ತಾರೋ ಅಷ್ಟು ಒಂಬತ್ತುಗಳನ್ನು ಬರೀಬೇಕು ಅಲ್ವಾ? ಸರಿ, ನಾಲ್ಕು ಅಂಕಿ ದೊಡ್ಡ ಸಂಖ್ಯೆ ಅಂದರೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ. ನಾಲ್ಕು ಅಂಕಿಯ ಚಿಕ್ಕ ಸಂಖ್ಯೆ, ಚಿಕ್ಕ ಸಂಖ್ಯೆಯಪ್ಪ ಅಂದರೆ ಮೂರಂಕಿ ದೊಡ್ಡದಕ್ಕೆ ಒಂದು ಸೇರಿಸಿದರೆ ನಾಲ್ಕು ಅಂಕಿ ಚಿಕ್ಕ ಸಂಖ್ಯೆ ಸಿಗುತ್ತೆ, ಅಂದರೆ ಸಾವಿರ. ಇವನ್ನೆರಡನ್ನು ಏನು ಮಾಡಬೇಕು? ಮೊತ್ತ. ಮೊತ್ತ ಅಂದರೆ ಏನು ಮಾಡಬೇಕು? ಸಂಕಲನ ಮಾಡಬೇಕು, ಕೂಡಿಸ್ಬೇಕು. ಸರಿ, ಒಂಬತ್ತಕ್ಕೆ ಒಂಬತ್ತು, ಒಂಬತ್ತಕ್ಕೆ ಸೊನ್ನೆ ಕೂಡಿಸಿದರೆ ಒಂಬತ್ತು, ಒಂಬತ್ತಕ್ಕೆ ಸೊನ್ನೆ ಕೂಡಿಸಿದರೆ ಒಂಬತ್ತು, ಒಂಬತ್ತಕ್ಕೆ ಒಂದನ್ನು ಸೇರಿಸಿದರೆ ಹತ್ತು. ಹಾಗಾದರೆ ಇವುಗಳ ಮೊತ್ತ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಸೊ ನೆಕ್ಸ್ಟ್ ಇನ್ನೊಂದು ಉದಾಹರಣೆ ನೋಡೋಣ. ಐದು ಅಂಕಿಯ ದೊಡ್ಡ ಸಂಖ್ಯೆ ಮತ್ತು ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆಗಳ ನಡುವಿನ ಅಂತರವೆಷ್ಟು ಅಂತ ಕೇಳಿದ್ದಾರೆ. ನೋಡಿ, ಐದು ಅಂಕಿಯ ದೊಡ್ಡ ಸಂಖ್ಯೆ ಮತ್ತು ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆಗಳ ನಡುವಿನ ಅಂತರವೆಷ್ಟು? ಅಂತರ ಅಂದ್ರೆ ಏನಪ್ಪಾ ಅಂದ್ರೆ ವ್ಯತ್ಯಾಸವನ್ನು ಕಂಡುಹಿಡಿಬೇಕು. ವ್ಯತ್ಯಾಸ ಅಂದ್ರೆ ಕಳೆಯುವುದು.
ಅಥವಾ ಇದನ್ನು ಹೇಗೆ ಕೇಳಬಹುದಪ್ಪ ಅಂದರೆ ಐದು ಅಂಕಿಯ ದೊಡ್ಡ ಸಂಖ್ಯೆ ಮತ್ತು ಐದು ಅಂಕಿಯ ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಎಷ್ಟು ಅಂತಲೂ ಕೇಳಬಹುದು. ಅಥವಾ ಐದು ಅಂಕಿಯ ದೊಡ್ಡ ಸಂಖ್ಯೆಯು ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆಗಿಂತ ಎಷ್ಟು ಹೆಚ್ಚಾಗಿದೆ ಅಂತಲೂ ಕೇಳಬಹುದು. ಹೀಗೆಲ್ಲ ಕೇಳಿದಾಗೂ ಸಹಿತ ನಾವೇನು ಮಾಡಬೇಕು? ವ್ಯವಕಲನವನ್ನು ಮಾಡಬೇಕು. ಐದು ಅಂಕಿಯ ದೊಡ್ಡ ಸಂಖ್ಯೆ ಅಂದರೆ ಐದು ಸಾರಿ ಒಂಬತ್ತು ಬರೀಬೇಕು, ಅಂದರೆ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆಗುತ್ತೆ. ಅದೇ ರೀತಿಯಾಗಿ ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ ಅಂದರೆ ಈಗ ಆಲ್ರೆಡಿ ನಾವು ನಾಲ್ಕು ಅಂಕಿ ದೊಡ್ಡ ಸಂಖ್ಯೆ ಅಂದ್ರೆ ನಾಲ್ಕು ಒಂಬತ್ತು ಬರೀಬೇಕು. ಅದು ಬಿಡಿ ಸ್ಥಾನದ ಕೆಳಗೆ ಬಿಡಿ ಸ್ಥಾನ ಬರುವ ಹಾಗೆ ನಾವು ಏನಪ್ಪ ಅಂದ್ರೆ ಬರೀಬೇಕಾಗ್ತದೆ. ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಬಿಡಿ ಸ್ಥಾನದ ಕೆಳಗೆ ಬಿಡಿ ಸ್ಥಾನ, ಹತ್ತರ ಕೆಳಗೆ ಹತ್ತರ ಬರಬೇಕು. ಅಂತರ ಅಂದ್ರೆ ಏನು ಮಾಡಬೇಕು? ಕಳಿಬೇಕು. ಕಳೆಯವನಿಗೆ ಬಿಡಿ ಸ್ಥಾನಕ್ಕೆ ಬಿಡಿ ಸ್ಥಾನ ಕಳೆದ್ರೆ ಸೊನ್ನೆ, ಒಂಬತ್ತರ ಒಂಬತ್ತು ಹೋದ್ರೆ ಸೊನ್ನೆ, ಒಂಬತ್ತರಲ್ಲಿ ಒಂಬತ್ತು ಹೋದರೆ ಸೊನ್ನೆ, ಒಂಬತ್ತರಲ್ಲಿ ಒಂಬತ್ತು ಹೋದರೆ ಸೊನ್ನೆ, ಒಂಬತ್ತರಲ್ಲಿ ಒಂಬತ್ತು ಹೋದರೆ ಸೊನ್ನೆ, ಒಂಬತ್ತಕ್ಕೆ ಒಂಬತ್ತು. ನಮಗೆ ಬಂದಂಥ ಒಂದು ವ್ಯತ್ಯಾಸ ಅಥವಾ ಅಂತರ ತೊಂಬತ್ತು ಸಾವಿರ. ಸೊ ಈ ರೀತಿಯಂಥ ಸಮಸ್ಯೆಗಳು ಬರ್ತಾ ಇದ್ದಾವೆ. ಮತ್ತೊಂದು ಉದಾಹರಣೆಯನ್ನು ನೋಡೋಣ. ಇಲ್ಲಿ ನೋಡಿ, ಆರು ಅಂಕಿಯ ಚಿಕ್ಕ ಸಂಖ್ಯೆ, ಆರು ಅಂಕಿಯ ಚಿಕ್ಕ ಸಂಖ್ಯೆ ಮತ್ತು ಎರಡು ಅಂಕಿಯ ದೊಡ್ಡ ಸಂಖ್ಯೆಗಳ ಗುಣಲಬ್ಧವೆಷ್ಟು ಅಂತ ಕೇಳಿದ್ದಾರೆ. ಗುಣಲಬ್ಧ ಬರಬೇಕಾದ್ರೆ ಗುಣಾಕಾರವನ್ನು ಮಾಡಬೇಕು. ಆರು ಅಂಕಿಯ ಚಿಕ್ಕ ಸಂಖ್ಯೆ, ಐದು ಅಂಕಿಯ ದೊಡ್ಡ ಸಂಖ್ಯೆಗೆ ಒಂದನ್ನು ಸೇರಿಸಿದ್ರೆ ಆರು ಅಂಕಿಯ ಚಿಕ್ಕ ಸಂಖ್ಯೆ ಬರ್ತದೆ. ಆರು ಅಂಕಿಯ ಚಿಕ್ಕ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು ಅಂಕಿಯ ಚಿಕ್ಕ ಸಂಖ್ಯೆ ಅಂದರೆ ಒಂದು ಲಕ್ಷ. ಇದಕ್ಕೆ ಎರಡು ಅಂಕಿಯ ದೊಡ್ಡ ಸಂಖ್ಯೆ ಅಂದರೆ ಎರಡು ಒಂಬತ್ತನ್ನು ಬರೀಬೇಕು, ಗುಣಾಕಾರ ಮಾಡಬೇಕು. ಗುಣಲಬ್ಧ ಕಂಡುಹಿಡಿಬೇಕಾದ್ರೆ ಗುಣಾಕಾರ ಮಾಡಬೇಕು. ಇಲ್ಲಿ ನೋಡಿ, ತೊಂಬತ್ತೊಂಬತ್ತನ ಇದಕ್ಕೆ ಗುಣಿಸ್ತಾ ಹೋಗ್ಬೇಕು. ತೊಂಬತ್ತೊಂಬತ್ತನ ಸೊನ್ನೆ ಗುಣಿಸಿದ್ರೆ ಸೊನ್ನೆ, ತೊಂಬತ್ತೊಂಬತ್ತು ಸೊನ್ನೆಲೆ ಸೊನ್ನೆ, ತೊಂಬತ್ತೊಂಬತ್ತು ಸೊನ್ನೆಲೆ ಸೊನ್ನೆ, ತೊಂಬತ್ತೊಂಬತ್ತು ಸೊನ್ನೆಲೆ ಸೊನ್ನೆ, ತೊಂಬತ್ತೊಂಬತ್ತು ಸೊನ್ನೆಲೆ ಸೊನ್ನೆ, ತೊಂಬತ್ತೊಂಬತ್ತು ಒಂದಲೆ ತೊಂಬತ್ತೊಂಬತ್ತು. ಮೂರು ಸ್ಥಾನಗಿಂತ ಪಾಯಿಂಟು, ಆಮೇಲೆ ಎರಡು ಸ್ಥಾನ, ತೊಂಬತ್ತೊಂಬತ್ತು ಲಕ್ಷ ಉತ್ತರ. ಅವುಗಳ ಗುಣಲಬ್ಧ ತೊಂಬತ್ತೊಂಬತ್ತು ಲಕ್ಷ. ಸರಿ, ನೆಕ್ಸ್ಟ್ ನೋಡೋಣ, ಇನ್ನೊಂದು ಉದಾಹರಣೆ ನೋಡೋಣ. ಐದು ಅಂಕಿಯ ಚಿಕ್ಕ ಸಂಖ್ಯೆ, ಐದು ಅಂಕಿಯ ಚಿಕ್ಕ ಸಂಖ್ಯೆ ಮತ್ತು ನಾಲ್ಕು ಅಂಕಿಯ ಚಿಕ್ಕ ಸಂಖ್ಯೆಗಳ ನಡುವಿನ ವ್ಯತ್ಯಾಸವೆಷ್ಟು? ವ್ಯತ್ಯಾಸ ಅಂದ್ರೆ ಇಲ್ಲಿ ಏನ್ ಮಾಡಬೇಕು? ಕಳಿಬೇಕು ಅಲ್ವಾ? ಸರಿ, ಹಾಗಾದ್ರೆ ಐದು ಅಂಕಿಯ ಚಿಕ್ಕ ಸಂಖ್ಯೆ ಬರೆಯೋಣ. ಒಂದು ಬರೀಬೇಕು. ಐದು ಅಂಕಿಯ ಚಿಕ್ಕ ಸಂಖ್ಯೆ ಒಂದಾಯ್ತು, ಎರಡು, ಮೂರು, ನಾಲ್ಕು, ಐದು. ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆಗೆ ಒಂದನ್ನು ಸೇರಿಸಿದರೆ ಐದು ಅಂಕಿಯ ಚಿಕ್ಕ ಸಂಖ್ಯೆ ಬರುತ್ತೆ. ಸರಿ, ಈಗ ನಾಲ್ಕು ಅಂಕಿಯ ಚಿಕ್ಕ ಸಂಖ್ಯೆಯನ್ನು ಬರೆಯೋಣ. ನಾಲ್ಕು ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರೆ ನಾಲ್ಕು, ನಾಲ್ಕನೇ ಸ್ಥಾನ, ಒಂದು, ಎರಡು, ಮೂರು, ನಾಲ್ಕನೇ ಸ್ಥಾನಕ್ಕೂ ಕೆಳಗೆ ಬರಿತಾ ಹೋಗ್ಬೇಕು. ಒಂದು, ಎರಡು, ಮೂರು, ನಾಲ್ಕು. ಇವುಗಳ ವ್ಯತ್ಯಾಸ ಅಂದ್ರೆ ಏನ್ ಮಾಡಬೇಕು? ಕಳಿಬೇಕು. ಮೈನಸ್ ಚಿಹ್ನೆ ಹಚ್ಚಬೇಕು. ಸೊನ್ನೆಯಲ್ಲಿ ಸೊನ್ನೆ ಕಳೆದ್ರೆ ಸೊನ್ನೆ, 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 ಸೊನ್ನೆ. ಹಾ, ಸೊನ್ನೆಯಲ್ಲಿ ಒಂದು ಹೋಗೋಕ್ಕಾಗಲ್ಲ, ಕಳೆಯೋಕ್ಕಾಗಲ್ಲ. ಪಕ್ಕದ ಮನೆಯಿಂದ ನಾವು ಏನ್ ಮಾಡಬೇಕು? ದಶಕ ತಗೋಬೇಕು. ಇಲ್ಲಿ ಎಷ್ಟಾಯ್ತು? ಹತ್ತಾಯ್ತು. ಹತ್ತರಲ್ಲಿ ಒಂದು ಹೋದ್ರೆ ಒಂಬತ್ತು. ಇಲ್ಲಿ ಅಂತೂ ಜೀರೋ ಉಳಿತದೆ ಅಂತ ತಗೊಂಡ್ಬಿಟ್ಟಿದ್ದೀವಿ. ಹಾಗಾದರೆ ಬಂದಂಥ ವ್ಯತ್ಯಾಸ ಒಂಬತ್ತು ಸಾವಿರ. ಈ ರೀತಿಯಂಥ ಸಮಸ್ಯೆಗಳು ಪರೀಕ್ಷೆಯಲ್ಲಿ ಬರ್ತಾ ಇರ್ತವೆ. ತಾವುಗಳು ನವೋದಯ ಪುಸ್ತಕವನ್ನು ಬಳಸಿ ಈ ರೀತಿಯಂಥ ಸಮಸ್ಯೆಗಳನ್ನು ಬಿಡಿಸ್ಬೇಕು. ಬಿಡಿಸಿದ್ರೆ ಏನಪ್ಪಾ ಅಂತಂದರೆ ಹೆಚ್ಚು ಪ್ರಾಕ್ಟೀಸ್ ಮಾಡಿದ ಹಾಗೆ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಆಗ್ತಾರೆ. ಮುಂದಿನ ವಿಡಿಯೋಗಾಗಿ ನಿರೀಕ್ಷಿಸಿ. ಧನ್ಯವಾದಗಳು.